ಇತ್ತೀಚೆಗಷ್ಟೇ ಸಾಮಾಜಿಕ ಜಾಲತಾಣದಲ್ಲಿ ಅಶ್ವಿನಿ ಮೇಡಮ್ ಕುರಿತು ಒಂದಷ್ಟು ಪೋಸ್ಟ್ಗಳು ಬಂತು. ಅದರಲ್ಲೂ ಬಹಳ ನೊಂದುಕೊಳ್ಳುವಂತಹ ಒಂದು ಪೋಸ್ಟ್ ಅವ್ರ ಬಗ್ಗೆ ಬಂದಿರುವಂಥದ್ದು. ಈಗ ದರ್ಶನ್ ಅವರ ಅಭಿಮಾನಿಗಳು ಅದರ ಪರ ನಿಂತಿದ್ದಾರೆ. ಅಶ್ವಿನಿ ಮೇಡಮ್ ಏನು ಈ ರೀತಿಯಾಗಿದೆ, ನಮಗೂ ಸಹ ನೋವು ತಂದಿದೆ ಅನ್ನುವಂಥದ್ದು ಹೇಳಿ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಆಗಮಿಸಿ ಇವತ್ತು ಭೇಟಿಯನ್ನು ಕೊಟ್ಟು ಅವ್ರ ಕಂಪ್ಲೇಂಟ್ ಸಹ ದಾಖಲಿಸಿದ್ದಾರೆ. ಯಾವ ರೀತಿಯ ಕಂಪ್ಲೇಂಟ್, ಅದರಲ್ಲಿ ಏನೇನು ಉಲ್ಲೇಖ ಆಗಿದೆ ಅನ್ನುವಂಥದ್ದನ್ನ ದರ್ಶನ್ ಅವರ ಅಭಿಮಾನಿಗಳು ಮಾತನಾಡ್ತಾರೆ. ಈಗ ಸರ್ ನಮಸ್ತೆ.
ನಮಸ್ತೆ.
ಈ ವಿಷಯ ನಿಮಗೆ ಗಮನಕ್ಕೆ ಬಂದಿದೆ ಅವಾಗ ಗಜಪಡೆ ಖಾತೆ ಅನ್ನುವಂಥದ್ದು ಈ ರೀತಿ ಒಂದು ಕೃ ಕೃತ್ಯವನ್ನು ಎಸಗಿತ್ತು.
ಹೌದು, ನಾಲ್ಕನೇ ತಾರೀಕು ಪೋಸ್ಟು ಅದು ಬಂತು. ಅದನ್ನ ನೋಡಿ ನಮಗೂ ಎಲ್ಲ ತುಂಬ ಬೇಜಾರಾಯಿತು. ಅದು ಯಾರು ಅಂತ ನಾವು ನಮ್ಗೆ ಗೊತ್ತಿರೋ ಹುಡುಗರಿಗೆಲ್ಲ ಕೇಳಿದ್ವಿ. ಯಾರು ಕೇಳಿದ್ರು ಯಾರಿಗೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾರೆ. ಅದು ಸ್ವಲ್ಪ ದಿನ ಒಂದು ಒಂದು ಇಪ್ಪತ್ನಾಲ್ಕು ಗಂಟೆ ಆಗಿರ್ಬೋದು, ಅಷ್ಟರೊಳಗಾಗಲೇ ಬೇರೆ ಇನ್ನೊಬ್ಬರು ಅಭಿಮಾನಿಗಳು ಅಂತ ಚೇಂಜ್ ಆಯಿತು. ತಿರ್ಗಾ ಮತ್ತೊಬ್ಬರು ಅಭಿಮಾನಿಗಳು ಅಂತ ಚೇಂಜ್ ಆಯಿತು. ಇದನ್ನು ನೋಡಿದಾಗ ಅನಿಸ್ತು ನಮಗೆ ಯಾರೋ ಬೇಕು ಅಂತಲೇ ಮಾಡ್ತಾಯಿರೋದು, ಇದು ಕಿಡಿಗೇಡಿಗಳು ಬೇಕು ಅಂತಲೇ ಮಾಡ್ತಾಯಿರೋದು. ಆದರೆ ಹಿಂದೆ ನೋಡಿ ಈ ಈ ಪೋಸ್ಟ್ ಬಂತು, ಅದರ ಜೊತೆಯಲ್ಲೇ ಇದು ನೋಡಿ ಸುಮಲತಾ ಅಂಬರೀಷ್ ಅವರು ಇದ್ದಾರೆ, ದರ್ಶನ್ ಅವ್ರ ತಾಯಿ ಇದ್ದಾರೆ, ಅವರು ಒಬ್ಬರು ಮಹಿಳೆ ಇದ್ದಾನೆ. ಎಲ್ಲರಿಗೂ ಕಾನೂನು ಅಂದಮೇಲೆ ಎಲ್ಲರಿಗೂ ಒಂದೇ ತಾನೆ. ಇವ್ರಿಗೆ ನೋವಾಗಲ್ವಾ? ಅವ್ರಿಗೂ ನೋವಾಗಿದೆ, ಇವ್ರಿಗೂ ನೋವಾಗಿದೆ. ನಾವು ಇದಕ್ಕೆ ನಾವೇ ಕಂಪ್ಲೇಂಟ್ ಕೊಟ್ಟು ಇದ್ರ ಕಾನೂನು ರೀತಿ ಸೂಕ್ತವಾದ ಕ್ರಮ ತಗೋಬೇಕು ನೀವು ಅಂದ್ಬಿಟ್ಟು ನಾವೇ ಖುದ್ದಾಗಿ ಬಂದು ಎರಡೂ ಕಡೆ ನಾವೇ ಕಂಪ್ಲೇಂಟ್ ಕೊಡ್ತಾಯಿದ್ದೀವಿ. ಇವ್ರಿಗಾಗಿರೋ ಅನ್ಯಾಯಕ್ಕೂ ನ್ಯಾಯ ಸಿಗಬೇಕು, ಮೇಡಮ್ಗಾಗಿರೋ ಅಶ್ವಿನಿ ಮೇಡಮ್ಗಾಗಿರೋದಕ್ಕೂ ನ್ಯಾಯ ಸಿಗಬೇಕು. ಈ ಉದ್ದೇಶದಿಂದ ನಾವೇ ಖುದ್ದಾಗಿ ಬಂದು ನಮ್ಮ ಸಂಘದ ವತಿಯಿಂದ ಕಂಪ್ಲೇಂಟ್ ಮಾಡ್ತಾಯಿದ್ದೀವಿ ಇವತ್ತು.
ಒಂದು ಕಡೆ ಎಲ್ಲೋ ಮೂಲ ಮಾಹಿತಿ ಪ್ರಕಾರ ಕೇಳಪಟ್ಟೆ, ದರ್ಶನ್ ಸರ್ಗೂ ಬಹಳಷ್ಟು ಬೇಜಾರಾಗಿದೆ ಈ ವಿಚಾರದಿಂದ. ಯಾಕಂದ್ರೆ ಹೆಣ್ಮಕ್ಳು ಅಂದಿದ ತಕ್ಷಣ ದೂರದಿಂದ ನಿಂತ್ಕೊಂಡು ನಮಸ್ಕಾರ ಮಾಡ್ತಾರೆ, ನಾವು ಗಮನಿಸಿರೋ ಹಾಗೆ. ಅವ್ರಿಗೆ ಬೇಜಾರಾಗಿದ್ದಲ್ಲಿ ಏನ್ ಹೇಳಿದ್ರು, ಜೊತೆಗೆ ಹಾಗೆ ಆರೋಗ್ಯ ಸಹ ಹೇಗಿದೆ ಅವ್ರದ್ದು, ಕೈ ಕೈ ಕೂಡ ಸರ್ಜರಿ ಆಯ್ತು.
ಅವ್ರಿಗೆ ಡೆವಿಲ್ ಸಿನಿಮಾದಲ್ಲಿ ಶೂಟಿಂಗ್ ನಡೆಯೋ ಟೈಮಲ್ಲಿ ಫೈಟಿಂಗ್ ಸೀನಲ್ಲಿ ಕೆಳಗಡೆ ಸ್ಲಿಪ್ಪಾಗಿ ಬಿದ್ದು ಲೆಫ್ಟ್ ಹ್ಯಾಂಡು ಕೈಗೆ ಏಟಾಗಿದೆ, ಸ್ವಲ್ಪ ಮೂಳೆ ಏಟಾಗಿದೆ, ಮಸಲ್ಲು ಹರಿದೋಗಿದೆ. ಅದು ಆಪ್ರೇಷನ್ ಆಯಿತು. ಡಾಕ್ಟ್ರು ಮಿನಿಮಮ್ ಒಂದು ತಿಂಗಳು ರೆಸ್ಟ್ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಅವರು ಜಿಮ್ ಒಂದು ಐದಾರು ತಿಂಗಳು ಮಾಡ ಮಾಡಬಾರ್ದು ಅಂತ ಹೇಳಿದ್ದಾರೆ, ಬಟ್ ಒಂದು ತಿಂಗಳು ರೆಸ್ಟ್ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಹಾಸ್ಪಿಟ್ಲಲ್ಲಿ ಹಾಸ್ಪಿಟ್ಲಿಂದ ಮನೆಗೆ ಬಂದಿದ್ದಾರೆ. ನಿನ್ನೆ ಡಿಸ್ಚಾರ್ಜ್ ಆಯಿತು, ನೈಟು ಮನೆಗೆ ಬಂದಿದ್ದಾರೆ. ಅವರು ತುಂಬ ಕೈ ನೋವಲ್ಲೂ ಈ ನೋವು ಅದಕ್ಕಿಂತ ಜಾಸ್ತಿ ನೋವಾಯ್ತು ಇದು ನೋಡ್ಬಿಟ್ಟು ಅವ್ರಿಗೆ. ಸೊ ಯಾರು ಈ ಥರ ಮಾಡಿದ್ದಾರೆ ಸೂಕ್ತವಾದ ಕ್ರಮ ತಗೋಬೇಕು ಅಂತ ಅಲ್ಲೇ ಹೇಳಿದ್ರು ಅವರು. ಸೊ ಅವರು ಪಾಪ ಯಾರು ಯಾವುದೇ ಕಾರಣಕ್ಕೂ ಈ ಥರ ಯಾರನ್ನೂ ನಾವು ಪ್ರೊ ಇವರು ಪ್ರವೋಕ್ ಮಾಡಿ ಮಾಡಿ ಈ ಥರ ವೀಡಿಯೋಗಳು ಬಿಟ್ಟಿದ್ದಾರೆ, ಇಲ್ಲಿ ನಿಮಗೆ ತೋರಿಸ್ತೀನಿ ಅಂತ ಕಿಡಿಗೇಡಿಗಳಿಗೂ ಶಿಕ್ಷೆ ಆಗಬೇಕು. ನಾವು ಹೇಳ್ತಾ ಇರೋದು ದರ್ಶನ್ ಅವರು ಯಾವತ್ತೂ ಯಾವುದೇ ಥರದ್ದು ಆ ಥರ ಅವಕಾಶಗಳು ಕೊಡಲ್ಲ, ಅವ್ರು ಯಾರಿಗೂ ಹೇಳಲ್ಲ ಈ ಥರ ಮಾಡಿ ಅಂತ. ಸಿನಿಮಾಗಳು ರಿಲೀಸ್ ಆದಾಗ ಪ್ರಮೋಷನ್ ಮಾಡಿ ಅಂತ ಕೇಳ್ತಾರೆ ಹೊರತು, ಅದು ಓಪನ್ ಆಗಿ ಪ್ರೆಸ್ ಮೀಟ್ಗಳಲ್ಲಿ ಅಲ್ಲೇ ಲೈವಲ್ಲಿ ಬಂದಾಗ ಹೇಳ್ತಾರೆ ಹೊರತು, ಅದನ್ನು ಬಿಟ್ಟರೆ ಬೇರೆ ಯಾವುದೇ ಕಾರಣಕ್ಕೂ ಈ ಥರ ಅವರು ಈ ಥರ ಕೆಲಸಗಳು ಮಾಡಿ ಅಂತ ಯಾರಿಗೂ ಹೇಳಲ್ಲ. ಇವರು ಬೇಕು ಅಂತ ಯಾರೋ ಕಿಡಿಗೇಡಿಗಳು ನಮ್ಮ ಚಿತ್ರನಟರುಗಳ ಮಧ್ಯೆ ಯಾರ್ಯಾರು ಹೀರೋಗಳಿದ್ದಾರೆ ಅವ್ರ ಮಧ್ಯೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಿದ್ದಾರೆ, ಬೇಕು ಅಂತಲೇ ಮಾಡ್ತಾಯಿರೋದು ಇದು.
ನಿಮಗೆ ಒಂದು ಅಂದಾಜಿರುತ್ತೆ ಯಾರು ಮಾಡ್ತಿರ್ಬಹುದು ಅಂತ, ಯಾರ ಫ್ಯಾನ್ಸ್ ಅಂತ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಅಥವಾ ಬರೀ ಯಾರೋ ಬೇರೆ ಇಂಡಿವಿಜುವಲ್ ಅಂತ?
ನಾವು ಯಾರ ಫ್ಯಾನ್ಸ್ ಅಂತಲೂ ಹೇಳೋಕ್ಕೆ ಇಷ್ಟಪಡಲ್ಲ ಮೇಡಮ್. ಏನಕ್ಕೆ ಅಂದರೆ ನಮ್ಮ ಮೈಸೂರಲ್ಲಿ ಸೈಬರ್ ಕ್ರೈಮ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ನಾನು ಲಾಸ್ಟ್ ಟೈಮು. ಅವ್ರನ್ನ ಹಿಡಿದು ಕರ್ಕೊಬಂದು ಸ್ಟೇಷನ್ಗೆ ಕರ್ಕೊಬಂದಿದ್ರು. ಅಲ್ಲಿ ನಾನು ಅವ್ರಿಗೆ ಒಂದು ವಾರ್ನಿಂಗ್ ಮಾಡಿದ್ವಿ, ಏನಂತ, ನೋಡಪ್ಪ, ಚಿ ಒಂದು ವೀಡಿಯೋ ಇದೆ ನಿಮ್ಗೆ ಕಳಿಸ್ಕೊಡ್ತೀನಿ ಬೇಕಾರದು. ಚಿತ್ರನಟರು ಯಾರೇ ಆಗಿರ್ಬೋದು, ಅವ್ರಿಗೆ ನೀವು ಸಿನಿಮಾ ನೋಡಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತೇಳಿ ಅವನಿಗೆ ಕೆಟ್ಟ ಕೆಟ್ಟದಾಗ ಮಾತಾಡೋಕ್ಕೆ ನಿಮ್ಗೆ ಯಾವುದೇ ಥರದ ಹಕ್ಕಿಲ್ಲ. ದರ್ಶನ್ ಅವ್ರ ಬಗ್ಗೆ ಮಾತಾಡಿದ ಅವನು, ಅವನಿಗೆ ನಾನು ಬುದ್ಧಿ ಹೇಳಿದ ಯಾವ ಥರ ಅಂದರೆ, ದರ್ಶನ್ ಅಲ್ಲ, ದರ್ಶನ್ ಅವ್ರ ಜೊತೆಗೆ ಯಾವ ಯಾರೇ ಆಗಿರ್ಬೋದು ಕಲಾವಿದರು, ಅವ್ರಿಗೆ ನೀನು ಕೆಟ್ಟದಾಗ ಮಾತಾಡಬಾರ್ದು, ಮಾತಾಡೋಕ್ಕೆ ನಿಮ್ಗೆ ಏನು ರೈಟ್ಸ್ ಇದೆ ಅಂತಲೇ ಬುದ್ಧಿ ಹೇಳಿ ಕಳಿಸಿದ್ದು. ಆ ವಿಡಿಯೋ ಕಳಿಸ್ಕೊಡ್ತೀನಿ. ಆ ಥರ ನಾವು ನಾವಿರೋದು ಆ ರೀತಿ, ಬೇರೆಯವ್ರು ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನೀವು ಅದು ಅದಕ್ಕೆ ಈಗ ಕೊಟ್ಟಿದ್ದೀವಿ, ಎಲ್ಲಿ ಇಲ್ಲಿ ಸೈಬರ್ ಕ್ರೈಮ್ ಮತ್ತು ಬಸವೇಶ್ವರ ನಗರ ಸ್ಟೇಷನ್ಗೆ ಕೊಟ್ಟಿದ್ದೀವಿ. ಅವರು ಸೂಕ್ತವಾದ ಕ್ರಮ ತಗೊಂಡು ನಿಮ್ಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ.
ಈ ಸಂದರ್ಭದಲ್ಲಿ ದರ್ಶನ್ ಸರ್ ಹಳೆ ಟ್ವೀಟ್ ಒಂದು ವೈರಲ್ ಆಗ್ತಿದೆ, ಫ್ಯಾನ್ಸ್ ವಾರ್ ಬೇಡ, ಸ್ಟಾರ್ ವಾರ್ ಏನೇನಿದೆ ಅದೆಲ್ಲ ಬೇಡ, ಎಲ್ಲ ಒಟ್ಟಾಗಿರೋಣ ಅನ್ನುವಂಥದ್ದು ಹೇಳಿದ್ರು. ಈಗ ವೈರಲ್ ಆಗ್ತಿರುವಂಥದ್ದು. ಜೊತೆಗೆ ಸಾಮಾಜಿಕ ಜಾಲತಾಣ ಅಂದ್ರೆ ಯಾರು ಏನ್ ಬೇಕಾದ್ರೂ ಕಮೆಂಟ್ ಮಾಡ್ಬೋದು, ಎಲ್ಲಿ ಕುತ್ಕೊಂಡು ಫೇಕ್ I D ಮಾಡ್ಕೊಂಡು.
ಹೌದು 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 ಹೌದು.
ಈಗ ಸದ್ಯಕ್ಕೆ ಗಮನಿಸಿರೋ ಹಾಗೆ ಹಲವಾರು ಅಭಿಪ್ರಾಯಗಳು ಬಂದಿರೋದೇನೆಂದ್ರೆ, ದರ್ಶನ್ ಸರ್ ಒಂದೇ ಒಂದು ಟ್ವೀಟ್ ಮಾಡಲಿಲ್ಲ ಅಶ್ವಿನಿ ಮ್ಯಾಮ್ ಪರವಾಗಿ, ಹಲವಾರು ಸ್ಟಾರ್ಗಳು ಮಾಡಿದ್ರು, ಅನುಶ್ರೀ ಅನುಶ್ರೀ ಅವ್ರು ಮಾಡಿದ್ರು, ಜಗ್ಗೇಶ್ ಸರ್ ಮಾಡಿದ್ರು ಅನ್ನುವಂಥದ್ದು ಹೇಳ್ತಿದ್ದಾರೆ. ಏನ್ ನಿಮ್ಮ ಉತ್ತರ?
ಈಗ ಮೇಡಮ್ ಅಶ್ವಿನಿ ಮೇಡಮ್ ಅವ್ರಿಗೆ ಅವರು ಟ್ವೀಟ್ ಮಾಡಿಲ್ಲ ಅಂದರೆ ಅವರು ಹಾಸ್ಪಿಟಲಲ್ಲಿದ್ದರು, ಆಪ್ರೇಷನ್ ಆಯಿತು. ಎರಡು ಈ ಕೈಗೆ ಡ್ರಿಪ್ಸ್ ಹಾಕಿದರೆ, ಈ ಕೈ ಇಲ್ಲಿಂದ ಇಲ್ಲಿಂದ ಬ್ಯಾಂಡೇಡ್ ಹಾಕಿದರೆ, ನೀರು ಕುಡ್ಸೋಕ್ಕೆ ಒಬ್ರು ಕುಡಿಸ್ಬೇಕು. ಅವ್ರು ಹಿಂಗೆ ಟ್ವೀಟ್ ಮಾಡ್ತಾರೆ ಮೇಡಮ್. ಒಂದು ಎರಡನೇದು, ಸುಮಲತಾ ಅವ್ರಿಗೂ ಅದೇ ಥರ ಕಮೆಂಟ್ ಟ್ವೀಟ್, ಸುಮಲತಾ ಅವ್ರಿಗೂ ಆ ಥರ ಬ್ಯಾಡ್ ಇದಾಗಿ ಹಾಕಿದ್ದಾರೆ, ಅವ್ರ ಮಿಸಸ್ಗೂ ಹಾಕಿದ್ದಾರೆ, ಅವ್ರ ತಾಯಿಗೂ ಹಾಕಿದ್ದಾರೆ. ಅವ್ರು ಯಾರಿಗೂ ಹಾಕಿಲ್ವಲ್ಲ, ಅವ್ರಿಗೂ ನೋವಾಗಿದೆ. ಹಂಗಿದ್ರೆ ಒಬ್ರಿಗೆ ಹಾಕಿ ಒಬ್ರಿಗೆ ಬಿಟ್ಟಿದ್ರೆ ನೀವು ಕೇಳೋದ್ರಲ್ಲಿ ನಾನು ಯೋಚನೆ ಮಾಡಬೇಕಾಗಿತ್ತು ಆನ್ಸರ್ ಮಾಡೋಕ್ಕೆ. ಅವ್ರು ಯಾರಿಗೂ ಹಾಕಿಲ್ವಲ್ಲ, ಅವ್ರು ನೊಂದ್ಕೊಂಡು ಅವ್ರ ನೋವಲ್ಲ, ಅವ್ರು ಅವರೇ ಒಂದು ಕಡೆ ಕೈ ನೋವು, ಒಂದು ಕಡೆ ಈ ನೋವು, ಯಾವುದು ಅಂತ ಇಸ್ಕೋತಾರೆ.
ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡುವಂಥವ್ರು ಇರ್ತಾರಲ್ಲ ಅಂತ
ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡೋರು ಅಂಥವ್ರು ಇರ್ತಾರೆ, ಬಟ್ ಎಲ್ಲರಿಗೂ ಈ ಥರ ಮಾಡೋದ್ರಿಂದ ಅವ್ರಿಗೆ ಒಂಥರ ದಿಗ್ ದಿಗ್ಭ್ರಮೆ ಆಗಿದೆ. ಯಾರಿಗೆ ಏನು ಹೇಳೋದು, ಏನು ಮಾಡೋದು ಅನ್ನೋ ಥರ ಅವರು ಇದ್ದಾರೆ.
ಈಗ ಕೊನೆಯದಾಗಿ ಈ ಹೋರಾಟ ಎಲ್ಲಿಗೆ, ನಿಮ್ಮ ಕಿವಿ ಮಾತು ಏನು ಬೇರೆಯವ್ರಿಗೆ?
ನಮ್ಮ ಕಿವಿ ಮಾತು ಏನು ಬೇರೆಯವ್ರಿಗೆ ಅಂದರೆ, ಶಿವಣ್ಣವರು ಚೆನ್ನಾಗಿದ್ದಾರೆ, ದರ್ಶನ್ ಅವರು ಚೆನ್ನಾಗಿದ್ದಾರೆ, ಇಡೀ ಚಿತ್ರರಂಗ ಚೆನ್ನಾಗಿದೆ. ಮೊನ್ನೆ ಕಾವೇರಿ ಹೋರಾಟದಲ್ಲೂ ಬಂದರು ದರ್ಶನ್ ಅವರು, ಶಿವಣ್ಣನಿಗೆ ಪ್ರೀತಿಯಾಗಿ ಹಗ್ ಮಾಡಿದ್ರು, ನಮಸ್ಕಾರ ಮಾಡಿದ್ರು. ಆ ಥರ ಅವರೆಲ್ಲ ಚೆನ್ನಾಗಿದ್ದಾರೆ. ನೀವು ಒಂದು ಫೇಸ್ಬುಕ್ಕಲ್ಲಿ ಒಂದು ಕಮೆಂಟು, ಒಂದು ಲೈಕು, ಒಂದು ಶೇರು, ಒಂದು ಫಾಲೋವರ್ಸ್ ಜಾಸ್ತಿ ಮಾಡ್ಕೊಳ್ಳೋಕ್ಕೆ, ನಿಮ್ಮ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೆ ಯಾಕೆ ಅವ್ರ ಹೆಸ್ರು ಹೇಳ್ತೀರಾ? ಅವ್ರ ಹೆಸ್ರು ಹೇಳ್ದೆ ನೀವೇನು ಬೇಕಾದ್ರೂ ಮಾಡಿ, ದರ್ಶನ್ ಅವ್ರ ಹೆಸ್ರು ಹೇಳ್ಬೇಡಿ, ಶಿವಣ್ಣನ ಹೆಸ್ರು ಹೇಳ್ಬೇಡಿ, ದೊಡ್ಡ ಮನೆ ಅಂತ ಹೇಳ್ಬೇಡಿ, ನೀವೇನಾದರೂ ಮಾಡಿ, ನಮ್ಗೆ ಖುಷಿ. ನೀವು ಅದನ್ನು ಬಿಟ್ಬಿಟ್ಟು ನೀವು ಬೆಳೆಯೋಕ್ಕೆ, ನಿಮ್ಮ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೆ, ನೀವು ಇರೋಕ್ಕೆ ನಿಮಗೆ ಮೈಲೇಜ್ ಸಿಗುತ್ತೆ ಅಂತ ದರ್ಶನ್ ಅವ್ರ ಹೆಸ್ರು ಎತ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡು ವೀಡಿಯೋ ಮಾಡೋಕ್ಕೋದು, ಮತ್ತು ಪ್ರಚೋದನಕಾರಿ ಹೇಳಿಕೆ ಕೊಡೋದು. ಹಂಗಾರೆ ನೀವು ಗಂಡಸ್ರ ಗಾಂಡುಗಳ ಅಂತ, ಗಾಂಡುಗಳ ಬನ್ನಿ ಅಂತೆಲ್ಲ ಕೊಟ್ಟವ್ರೆ, ಅದು ವೀಡಿಯೋ ಕೊಡ್ತೀನಿ ನಿಮಗೆ. ಹಂಗಾರೆ ನೀವು ಮಾತ್ರ ಗಂಡಸ್ರಾ? ಎಲ್ಲರ ತಂದೆ ತಾಯಿದ್ರು ಗಂಡಸರು ಅಂತಲೇ ಎತ್ತೋದು ಗಂಡು ಮಕ್ಕಳು ಅಂದಮೇಲೆ. ಅದನ್ನೆಲ್ಲ ನೀವು ಹೇಳಿ ಪ್ರವೋಕ್ ಮಾಡೋಂಥ ಅವಶ್ಯಕತೆ ಇಲ್ಲ. ಇಲ್ಲಿಗೆ ನಿಮ್ಮದು ದಯವಿಟ್ಟು ಸೈಲೆಂಟಾಗಿದ್ದರೆ ಒಳ್ಳೆಯದು. ಇಲ್ಲ ಕಾನೂನು ರೀತಿಯಾಗಲಿ ಬೇರೆ ರೀತಿ ಕ್ರಮಗಳು ತುಂಬ ಜರುಗಿಸ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ.
Thank you thank you sir. ಇದಿಷ್ಟು ದರ್ಶನ್ ಸರ್ ಅವರ ಅಭಿಮಾನಿಗಳ ಮಾತಾಗಿತ್ತು. ಇಂದು ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಆಗಮಿಸಿ ಅವರ ದೂರನ್ನ ದಾಖಲಿಸಿದ್ದಾರೆ. ಅಶ್ವಿನಿ ಮ್ಯಾಮ್ಗೂ ಒಳ್ಳೇದಾಗಬೇಕು, ನಾವು ಅವ್ರ ಪರ ನಿಂತಿದ್ದೀವಿ, ಯಾರು ಏನು ಕೆಟ್ಟದನ್ನು ಬಯಸಿದ್ದಾರೆ, ಪೋಸ್ಟ್ ವೈರಲ್ ಮಾಡಿದ್ದಾರೆ, ಅವ್ರ ಪರ ಕ್ರಮ ಕೈ ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ಅವ್ರು ಹೇಳಿದ್ದಾರೆ. ಅವ್ರಿಗೆ ಪನಿಷ್ಮೆಂಟ್ ಆಗಲೇಬೇಕು ಅನ್ನುವಂಥದ್ದು ಅವರ ಆಸೆ ಕೂಡ, ಇಚ್ಛೆ ಕೂಡ. ಕ್ಯಾಮರಾಮನ್ ಯೋಗೇಶ್ ಜೊತೆ ಕೀರ್ತಿ ಪಾಟೀಲ್, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.